ಮದುವೆ ಎಂಬುದು ಪ್ರತಿಯೊಬ್ಬರ ಜೀವನದಲ್ಲಿ ನಡೆಯುವ ಒಂದು ಅಮೃತ ಗಳಿಗೆ. ಅದು ಗಂಡು ಹೆಣ್ಣಿನ ಒಂದು ಹೊಸ ಬದುಕು. ಮುಂದಿನ ಬದುಕಿಗೆ ಪರಸ್ಪರ ಸಂಗತಿಗಳಾಗಿ ಜೀವನ ನಡೆಸುವ ಹಾದಿಯ ಮುನ್ನುಡಿ ಈ ಮದುವೆ. ಮದುವೆ ಆದ ನಂತರದಲ್ಲಿ ನವಜೋಡಿಗಳಿಗೆ ಕಾಡುವ ಭಯ ಅಂದರೆ ಅದು ಈ ಸಂತಾನ ಮಾಡುವ ಪ್ರಕ್ರಿಯೆ. ಮೊದಲ ರಾತ್ರಿ ಅಂದಾಕ್ಷಣ ಪ್ರತಿಯೊಬ್ಬರಿಗೂ ಒಂದೊಂದು ವಿಭಿನ್ನ ಬಗೆಯ ಕನಸು, ಆಲೋಚನೆಗಳು ಇರುತ್ತವೆ. ಮದುವೆಗೆ ಮುನ್ನ ಇದ್ದಂತಹ ಆ ಆತ್ಮವಿಶ್ವಾಸ ಮದುವೆಯಾದ ನಂತರ ಮೊದಲ ರಾತ್ರಿಯಲ್ಲಿ ಗಂಡು ಹೆಣ್ಣು ಇಬ್ಬರಿಗೂ ಕೂಡ ಆತಂಕ, ಭಯ ಎಂಬುದು ಇದ್ದೇ ಇರುತ್ತದೆ. ಹೌದು, ಮೊದಲ ರಾತ್ರಿಯಂದು ಬಹುತೇಕ ಜೋಡಿಗಳು ಯಾವುದೇ ರೀತಿಯಾಗಿ ದೈಹಿಕವಾಗಿ ಸೇರುವುದಿಲ್ಲ. ಇದಕ್ಕೆ ಕಾರಣ ಇಬ್ಬರಲ್ಲೂ ಇರುವ ಭಯ, ಅಷ್ಟಾಗಿ ಮುಕ್ತವಾಗಿ ಮಾತನಾಡದೇ ಇರುವುದು. ಕೆಲವು ತಿಂಗಳುಗಳ ಪರಿಚಯ ಇಬ್ಬರಲ್ಲೂ ಅಷ್ಟಾಗಿ ಆತ್ಮೀಯತೆ ಮಾಡಲು ಸಾಧ್ಯವಾಗಿರುವುದಿಲ್ಲ. ಹಾಗಾಗಿ ನವದಂಪತಿಗಳಲ್ಲಿ ನಾಚಿಕೆ, ಈ ಸರಸ ಸಲ್ಲಾಪದ ಬಗ್ಗೆ ಅಳುಕು ಇದ್ದೇ ಇರುತ್ತದೆ. ಇಂತಹ ಸನ್ನಿವೇಶದಲ್ಲಿ ಜೋಡಿಗಳು ಮೊದಲ ರಾತ್ರಿಯಲ್ಲಿ ಪರಸ್ಪರ ಮುಕ್ತವಾಗಿ ಮಾತನಾಡಿ ಒಬ್ಬರು ಇನ್ನೊಬ್ಬರನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡಬಹುದು. ತಮಗೆ ಮೊದಲ ರಾತ್ರಿಯಲ್ಲಿ ದೈಹಿಕವಾಗಿ ಸೇರಲು ಆರಾಮದಾಯಕವಾಗಿ ಇಲ್ಲ ಅನಿಸಿದರೆ ಪರಸ್ಪರ ಗಟ್ಟಿಯಾಗಿ ಆಲಂಗಿಸಬಹುದಾಗಿರುತ್ತದೆ. ನವದಂಪತಿಗಳು ಸಾಮಾನ್ಯವಾಗಿ ಮೊದಲು ಮುತ್ತು ಕೊಟ್ಟು ದೈಹಿಕವಾಗಿ ಮುಂದುವರಿಯುವ ಪ್ರಯತ್ನ ಪಟ್ಟರೂ ಇಲ್ಲಿ ಹೆಣ್ಣಿಗೆ ಭಯ ಅನ್ನೋದು ಗಂಡಿಗಿಂತ ಹೆಚ್ಚಾಗಿರುತ್ತದೆ. ಈ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಿ ಅವರೊಂದಿಗೆ ದೈಹಿಕ ಸಂಬಂಧ ನಡೆಯಬಾರದು. ಗಂಡಾಗಲಿ ಹೆಣ್ಣಾಗಲಿ ಯಾರಿಗೇ ಆದರೂ ಲೈಂಗಿಕ ಆಸಕ್ತಿ ಆ ಸಂದರ್ಭದಲ್ಲಿ ಮೂಡಿದ್ದರೆ ಮಾತ್ರ ದೈಹಿಕವಾಗಿ ಮುಂದುವರಿಯಬೇಕು. ಒಬ್ಬರಿಗೆ ಇಷ್ಟ ಇದ್ದು ಮತ್ತೊಬ್ಬರಿಗೆ ಇಷ್ಟ ಇಲ್ಲವಾದಲ್ಲಿ ಆಗ ಈ ಲೈಂಗಿಕ ಸುಖ ಪರಸ್ಪರ ಇಬ್ಬರಿಗೂ ದೊರೆಯುವುದಿಲ್ಲ. ಹಾಗಾಗಿ ಸುಖದ ಲೈಂಗಿಕ ಮಿಲನ ಆಗಬೇಕು ಅಂದರೆ ಗಂಡು ಹೆಣ್ಣು ಇಬ್ಬರೂ ಕೂಡ ಪರಸ್ಪರ ಸಮ್ಮತಿ ಇದ್ದಾಗ ಮಾತ್ರ ಅದು ಸಂತೋಷಕರ ಆಗಿರುತ್ತದೆ. ಇನ್ನು ಕೆಲವು ಸಮುದಾಯಗಳ ಪ್ರಕಾರ ಮದುವೆಯಾದ ದಿನವೇ ಅಂದರೆ ಮದುವೆ ದಿನದ ರಾತ್ರಿಯೇ ಪ್ರಸ್ತ ಮಾಡುತ್ತಾರೆ. ಇದು ನವದಂಪತಿಗಳಿಬ್ಬರಿಗೂ ಆರಾಮದಾಯಕವಾಗಿರುವುದಿಲ್ಲ. ಯಾಕಂದರೆ ಮದುವೆ ದಿನದಂದು ಉಪವಾಸ ಇದ್ದು ದೈಹಿಕವಾಗಿ ಇಬ್ಬರು ಬಳಲಿರುತ್ತಾರೆ. ಆಗ ಯಾವಾಗ ಮಲಗಿಕೊಂಡ್ರೆ ಸಾಕು ಅನ್ನುವಂತಹ ಸ್ಥಿತಿಯಲ್ಲಿ ಇರುತ್ತಾರೆ. ನಿರೀಕ್ಷೆಯಂತೆ ಅಂದು ದಿನ ಪ್ರಸ್ತ ಆದಾಗ ಆನಂದದ ಅನುಭವ ಇಬ್ಬರಿಗೂ ದೊರೆಯುವುದಿಲ್ಲ. ಇನ್ನಷ್ಟು ವಿಷಯಗಳನ್ನು ತಿಳಿಯಲು ಕೂಡಲೇ Savira kanasu ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.